ಹಲೋ, ನಮಸ್ಕಾರ ಎಲ್ರಿಗೂ. Welcome back to Renu Santu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಒಂಥರ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ. ಯಾಕಂದರೆ ನಿಮಗೆ ತಮ್ಮನೇಲಿ ನೋಡಿ ಈಗಾಗಲೇ ಗೊತ್ತಾಗಿರುತ್ತೆ, ನಮ್ಮ ಅಕ್ಕ ಮನೆದು ಗೃಹ ಪ್ರವೇಶ ಇತ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ದೇವನಹಳ್ಳಿಗೆ ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ನಾನಿವಾಗ ಬಾಣಂತನಕ್ಕೆ ಅಂತ ಅಮ್ಮನ ಮನೇಲಿದ್ದೀನಿ. ಸೊ ನಾನು, ನನ್ನ ಮಕ್ಕಳು ಮತ್ತು ನಮ್ಮಮ್ಮ ಎಲ್ಲರೂ ಬೆಂಗಳೂರಿಗೆ ಹೊರಟ್ವಿ. ಬೆಳಿಗ್ಗೆ ಎಂಟು ಗಂಟೆಗೆ ಡೈರೆಕ್ಟಾಗಿ ನಮ್ಮೂರಿಂದ ಬೆಂಗಳೂರಿಗೆ ಬಸ್ ಇದೆ, ಅದೇ ಬಸ್ಸಿಗೆ ಹೋಗ್ತಾ ಇದ್ವಿ. ಇಲ್ಲಿಂದ ನಮ್ಮ ಇನ್ನೊಬ್ಳು ಅಕ್ಕ ಇದ್ದಾಳೆ, ಅವ್ರ ಮನೆಗೆ ಹೋಗಿ ಅಲ್ಲಿಂದ ಅವರು ಮತ್ತು ನಾವು ಎಲ್ಲರೂ ಜೊತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮೊದಲು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಬಸ್ ಅಂತೂ ಫುಲ್ಲು ರಶ್ ಇತ್ತು ಇವತ್ತು. ಹೆಂಗೋ ಲಾಸ್ಟ್ ಸೀಟಲ್ಲಿ ಸೀಟ್ ಸಿಕ್ಕಿತ್ತು ನಮಗೆ. ಇನ್ನು ಟ್ರಾವೆಲ್ ಮಾಡುವಾಗಂತೂ ಮಕ್ಳ ಕತೆ ಗೊತ್ತೇ ಇರುತ್ತೆ ನಿಮಗೆ, ನಿದ್ದೆ ಮಾಡೋದು. ಬಸ್ ಹತ್ತಿದ ತಕ್ಷಣ ನನ್ನ ಇಬ್ಬರು ಮಕ್ಕಳು ನಿದ್ದೆ ಮಾಡ್ತಾಯಿದ್ರು. ಅದು ಬಸ್ಸಲ್ಲಿ ಬಸ್ಸು ರಶ್ ಇದ್ದರೆ ಈ ಮಕ್ಕಳು ಕರ್ಕೊಂಡು ಹೋಗೋದಂತೂ ತುಂಬಾ ಹಿಂಸೆ ಅನಿಸ್ಬಿಡುತ್ತೆ. ಹೆಂಗೋ ಲಾಸ್ಟ್ ಸೀಟಲ್ಲಿ ಸೀಟ್ ಸಿಕ್ಕಿತ್ತು, ಸೊ ಸ್ವಲ್ಪ ಆರಾಮ್ ಅನಿಸ್ತು, ಏನೂ ಹಿಂಸೆ ಆಗಲಿಲ್ಲ ನಮಗೆ. ಸೊ ಇಬ್ಬರು ಮಲ್ಕೊಂಡಿದ್ರಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಇಬ್ಬರು ಸಹ ಎದ್ರು. ನನ್ನ ಚಿಕ್ಕ ಮಗಳಿಗೆ ಇದು ಹೊಸ ಎಕ್ಸ್ಪೀರಿಯನ್ಸು, ಬಸ್ಸಲ್ಲಿ ಹೋಗ್ತಾ ಇರೋದು ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವಳು ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ಲು. ಇನ್ನು ಇವಳು ಹೆಂಗೆ ಗೊತ್ತಾ, ಯಾರಾದ್ರೂ ಹೊಸಬ್ರು ಎತ್ಕೊಂಡ್ರು ಕೂಡ ಅವ್ರ ಹತ್ರನೂ ಚೆನ್ನಾಗಿ ಆಟ ಆಡ್ಕೊಂಡು ನಗ್ತಾ ಇರ್ತಾಳೆ. ಯಾರು ಅವ್ರು ಹೊಸಬ್ರು ಹಂಗೆ ಹಿಂಗೆ ಅಂತಾನು ನೋಡೋದಿಲ್ಲ, ಯಾರಾದ್ರೂ ಕರೀಲಿ ಹೋಗ್ತಾ ಇರ್ತಾಳೆ ಅವ್ರ ಹತ್ರ. ಫೈನಲ್ ಆಗಿ ಇವಾಗ ನಾವು ಇಳಿಯೋ ಸ್ಟಾಪ್ ಬಂತು, ಅಲ್ಲೇ ಇಳ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ವಿ. ಅಷ್ಟರಲ್ಲಿ ನಮ್ಮ ಭಾವ ಬ ಬಂದರು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಭಾವನ ಜೊತೆಗೆ ಮಕ್ಕಳು ಸಹ ಬಂದಿದ್ರು. ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೊರಟ್ವಿ. ಇನ್ನು ಇವನು ಇವ್ ನಮ್ಮ ಅಕ್ಕನ ಮಗ, ಅವನು ಹಿಂದೆ, ನಾವು ಹಿಂದೆ ಕೂತಿದ್ವಲ್ಲ, ಹಿಂದಕ್ಕೆ ತಿರ್ಕೊಂಡು ಪಾಪು ಜೊತೆ ಮಾತಾಡಿಸ್ತಾನೆ ಇದ್ದ. ಆಮೇಲೆ ಮನೆ ಬಂತು, ಮನೆ ಇಳ್ಕೊಂಡ್ವಿ. ಇದೇ ನಮ್ಮ ಅಕ್ಕ ಮನೆ, ಇವಳು ನಮ್ಮ ಅಕ್ಕ. ನಾವು ಬರೋ ಅಷ್ಟರಲ್ಲಿ ಕೆಳಗಡೆ ಇಳಿದು ಬರ್ತಾ ಇದ್ಲು. ಫಸ್ಟ್ ಟೈಮು ನಮ್ಮ ಪಾಪು ನಮ್ಮ ಅಕ್ಕ ಮನೆಗೆ ಬರ್ತಿರೋದು ಅಂತ ಅಂದ್ಬಿಟ್ಟು ಅವಳು ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡ್ಲು. ಆರತಿ ಮಾಡ್ತಿರೋದು ನಮ್ಮ ಅಕ್ಕನ ಮಗಳು, ಸೊ ನಮ್ಮ ಅಕ್ಕ ಅಲ್ಲ.
ಹಾಗೆ ಬೆಳಿಗ್ಗೆ ನಾವು ಬೇಗ ಹೊರಟಿದ್ರಿಂದ ತಿಂಡಿ ಏನು ಮಾಡೋಕ್ಕಾಗಿರ್ಲಿಲ್ಲ. ಇವ್ರ ಮನೆಗೆ ಬಂದು ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಬಂದಿದ್ವಿ. ಎಂಟು ಗಂಟೆ ಮುಂಚೆ ಇನ್ನೊಂದು ಬಸ್ ಇದೆ ನಾಲ್ಕೂವರೆಗೆ, ಬೆಳಗಿನ ಜಾವ ನಾಲ್ಕೂವರೆಗೆ. ಆ ಬಸ್ಸಿಗೆ ಬರ್ಬೋದಿತ್ತು, ಬಟ್ ಬಟ್ ಮಕ್ಕಳನ್ನೆಲ್ಲ ಕರ್ಕೊಂಡು ಆ ಬಸ್ಸಿಗೆ ಬರೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅದಕ್ಕೆ ಅಂದ್ಬಿಟ್ಟು ನಾವು ಎಂಟು ಗಂಟೆ ಬಸ್ಗೆ ಹೊರಟ್ವಿ. ತಿಂಡಿ ಏನು ತಿಂದಿರಲಿಲ್ಲ, ಇವಳೆ ತರಕಾರಿ ಪಲಾವ್ ಮಾಡಿದ್ಲು. ಇಲ್ಲೇ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಸ್ವಿಂಗ್ ಚೇರ್ ಎಲ್ಲ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ರೆಸ್ಟ್ ಮಾಡಿ ಹೋಗೋಣ ಅಂದ್ಬಿಟ್ಟು ಕೂತಿದ್ವಿ. ಇವಳು ನಮ್ಮ ನಾಲ್ಕನೇ ಅಕ್ಕ, ಓಕೆನಾ. ನಾವೀಗ ಗೃಹ ಪ್ರವೇಶಕ್ಕೆ ಹೋಗ್ತಾ ಇರುವಂಥದ್ದು ನಮ್ಮ ಮೂರನೇ ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ. ಅವಳು ಅಷ್ಟೇ ಲಗೇಜ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಲು. ಇನ್ನು ನಾವು ಹೊರಟಿದ್ದು ಎಂಟು ಗಂಟೆ ಆಗಿತ್ತು. ಇಲ್ಲಿ ಬರೋ ಅಷ್ಟರಲ್ಲಿ, ನಮ್ಮ ಅಕ್ಕ ಮನೆಗೆ ಬರೋ ಅಷ್ಟರಲ್ಲಿ ಹತ್ತು ಕಾಲು ಹತ್ತುವರೆ ಆಗಿತ್ತು ಅನ್ಸುತ್ತೆ. ಇನ್ನೇನು ಎಲ್ಲರೂ ರೆಡಿ ಆಗಿದ್ರು ಅವರು. ನಾವು ಹೋಗೋ ಅಷ್ಟರಲ್ಲಿ ಲಗೇಜು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇಲ್ಲಿಂದ ಮತ್ತೆ ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿ ಆಗ್ತಾ ಇದೀವಿ. ಲಗೇಜ್ ಎಲ್ಲ ಕೆಳಗಡೆ ಇಳಿಸ್ತಾ ಇದ್ರು ನಮ್ಮ ಅಕ್ಕನ ಮಕ್ಕಳು. ಲಗೇಜ್ ಎಲ್ಲ ಕೆಳಗಡೆ ಇಟ್ಕೊಂಡು ಕ್ಯಾಬ್ ಬುಕ್ ಮಾಡಿದ್ವಿ. ಅದಕ್ಕೆ ನಾವು ಒಂದು ಏಳೆಂಟು ಜನ ಇದ್ದಿದ್ರಿಂದ ಫೈವ್ ಸೀಟರ್ ಕಾರ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನೋವಾ ಕಾರ್ ಬುಕ್ ಮಾಡ್ಕೊಂಡಿದ್ವಿ.
ಒಂದ್ ಸೂಟ್ಕೇಸು, ಒಂದೆರಡು ಮೂರ್ ನಾಲ್ಕು ಬ್ಯಾಗು. ಯಾರದು? ಮಮ್ಮಿ. Hi mummy.
ಹ್ಮ್ ಹ್ಮ್ ಹ್ಮ್
luggage ಇಷ್ಟೇನಾ? ಇಲ್ಲ, ಹಿಂಗೆ ತಗೊಂಬಂದಲ್ಲೋ, ಏನಕ್ಕ ಹಿಂಗೆ?
ಕ್ಯಾಬು ಸಹ ಬಂತು. ಲಗೇಜ್ ಎಲ್ಲ ಕ್ಯಾಬಲ್ಲೇ ಇಡ್ತಾ ಇದ್ರು ಅವರು. ನಾವು ಒಟ್ಟು ಅದೇ ಎಂಟು ಜನ ಇದ್ವಲ್ಲ, ಇನ್ನು ಫೈವ್ ಸೀಟರ್ದೆಲ್ಲ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನೋವಾ ಕಾರ್ನೇ ಬುಕ್ ಮಾಡ್ಕೊಂಡ್ವಿ. ಬಟ್ ಈ ಥರ ಕ್ಯಾಬ್ಗಳಲ್ಲಿ ಏನು ಗೊತ್ತಾ, ನಮ್ಮ ಓನ್ ವೆಹಿಕಲ್ ಆದರೆ ನಾವು ಎರಡೂ ಸೈಡು ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಇವಾಗ ಒಂದು ಸಾವಿರಕ್ಕೆ ನಾವು ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿಸ್ಕೊಂಡ್ರೆ ದೇವನಹಳ್ಳಿಗೆ ಹೋಗಿ ವಾಪಸ್ ಬರ್ಬೋದು. ಬಟ್ ಕ್ಯಾಬಲ್ಲಾದರೆ ಜಾಸ್ತಿ ತಗೋತಾರೆ, ವರ್ತ್ ಇರುತ್ತೆ, ಬಟ್ ನಮಗೆ ಜಾಸ್ತಿ ಅನಿಸುತ್ತೆ ಕೊಡೋದಕ್ಕೆ. ನಮ್ಮ ಓನ್ ವೆಹಿಕಲಲ್ಲೇ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ ದುಡ್ಡು ಕೊಡೋವಾಗ. ಇನ್ನು ಹೊರಟ್ವಿ. ನಾವು ಹೊರಡೋಷ್ಟ್ರಲ್ಲಿ ಆಗಲೇ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು ಅನಿಸುತ್ತೆ. ತಿಂಡಿ ತಿನ್ಕೊಂಡು ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರಲ್ವ, ಸೊ ಹೊರಡೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಇನ್ನು ದೇವನಹಳ್ಳಿ ಸೈಡ್ ಅಂದರೆ ಟ್ರಾಫಿಕ್ ಅಂತೂ ಇದ್ದೇ ಇರುತ್ತೆ. ಹೆಬ್ಬಾಳವರೆಗೂ ಹೆವಿ ಟ್ರಾಫಿಕ್ ಇರುತ್ತೆ. ಅದಕ್ಕೆ ಅದಾದಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ ಟ್ರಾಫಿಕ್ಕು. ಅಲ್ಲಿಂದ ಆರಾಮಾಗಿ ಹೊರಟೋಗ್ಬಿಡ್ಬೋದು. ಹಂಗೆ ಎಲ್ಲರೂ ಮಾತಾಡಿಕೊಂಡು, ಆ ಡ್ರೈವರು ಸಹ ತುಂಬ ಒಳ್ಳೆಯವರಿದ್ದರು, ಅವರು ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರೂ ಹೊರಟ್ವಿ. ನೋಡಿ, ಇವಾಗ ಫೈನಲ್ ಆಗಿ ನಾವು ದೇವನಹಳ್ಳಿಗೆ ಬಂದ್ವಿ, ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಲಗೇಜ್ ಎಲ್ಲ ಇಳಿಸ್ಕೊಂಡು ಮನೆಗೆ ಹೋಗುವಷ್ಟರಲ್ಲಿ ನಮ್ಮ ಅಕ್ಕ ಆಗಲೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಕೂತಿದ್ಲು. ನಾ ನಾವೆಲ್ಲ ಬಂದು ಹಾಕಿಸ್ಕೊಳ್ಳಿ ಅಂತ ವೆಯ್ಟ್ ಮಾಡ್ತಾ ಇದ್ರು.
ಬಾ ಚಿರುಸು, ನಡಿ.
ಬೇಡ ಚಿಕ್ಕು.
ಚಿಕ್ಕ ಚಿಕ್ಕ
ಕೊಟ್ಬಿಟ್ ಬಾ ಹೋಗು.
ಏನ್ ಮಾಡ್ಕೊಂಡು ಚೋಟ?
ಹ್ಮ್ ಫೋನ್ ಪೇ ಮಾಡ್ದಾ?
ಸರಿ, ಇವಾಗ ಮೆಹಂದಿ ಮೈತೀನಿ.
ಫೋನ್ ಪೇ ಮಾಡ್ದ ಅಂದೆ.
ಮೆಹಂದಿ ಬೈದ್ರಂಟಿ ಈಗ.
ಮೆಹಂದಿ ಮೈತ್ರ ಆಂಟಿ ಅಂತೆ. ಆ? ನಾವು ಅಲ್ಲಿ ಹೊರಟಿದ್ದು ಹನ್ನೆರಡು ಗಂಟೆ ಆಗಿತ್ತಲ್ವಾ, ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದೂವರೆ ಆಗಿತ್ತು ಅನ್ಕೋತೀನಿ. ನಮ್ಮ ಅಕ್ಕ ಆಗಲೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡಿದ್ಲು, ಇನ್ನು ನಾವೆಲ್ಲ ಹಾಕಿಸ್ಕೋಬೇಕಾಗಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರು ಅವರು. ಮೆಹಂದಿ ಹಾಕೋರು ಬಂದಿದ್ರು. ಊಟ ಎಲ್ಲ ಆಮೇಲೆ ಮಾಡೋಣ, ಬಂದಿದ ತಕ್ಷಣ ಮೆಹಂದಿ ಹಾಕಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲ ಫಸ್ಟ್ ಕೂರಿಸಿದ್ವಿ. ನಮ್ಮನೇಲಿ ಹೆಣ್ಮಕ್ಳೇ ಜಾಸ್ತಿ ಆಗಿರೋದ್ರಿಂದ ಈ ಥರದ್ದೆಲ್ಲ ಜಾಸ್ತಿ ಇರುತ್ತೆ. ಹೆಣ್ಮಕ್ಳು ಸೇರಿದಾಗ ಗೊತ್ತೇ ಇರುತ್ತಲ್ವ ನಿಮಗೆ, ಯಾವ ಸೀರೆ ಉಟ್ಕೊಡೋದು, ಯಾವ ಡ್ರೆಸ್ ಹಾಕ್ಕೊಡೋದು, ಯಾವ ಥರ ಮೇಕಪ್ ಮಾಡ್ಕೊಡೋದು, ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ಇದೇ ಕತೆ ಆಗ್ಬಿಡುತ್ತೆ. ನಮ್ಮನೇಲೂ ಸೇಮ್ ಅದೇ ಥರ. ಯಾಕಂದರೆ ನಮ್ಮನೇಲಿ ಹೆಣ್ಮಕ್ಳು ಜಾಸ್ತಿ, ಹೆಣ್ಮಕ್ಳು ಗ್ಯಾಂಗ್ ಜಾಸ್ತಿ ಇರೋದ್ರಿಂದ ಅಷ್ಟೇ. ಆಮೇಲೆ ಮಕ್ಕಳೆಲ್ಲ ಹಾಕಿಸ್ಕೊತಾ ಇದ್ರು, ಒಬ್ಬ ಒಬ್ರಾದ್ಮೇಲೆ ಒಬ್ರು. ಇಬ್ರು ಮೆಹಂದಿ ಹಾಕೋರು ಬಂದಿದ್ರು. ನಮ್ಮ ಅಕ್ಕನ ಮೆಹಂದಿ ನೋಡಿ ಈ ಥರ ಇದೆ, ಚೆನ್ನಾಗಿ ಹಾಕಿದ್ರು ಅವಳಿಗೆ. ನಾವೆಲ್ಲ ಇನ್ನು ಸಿಂಪಲ್ಲಾಗಿ ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಹಾಕಿಸ್ಕೊತಾ ಇದೀವಿ ಎಲ್ರೂ. ಹಾಗೆ ಒಬ್ರಿಗೊಬ್ರು ಮೆಹಂದಿ ಹಾಕಿಸ್ಕೊಂಡು ಯಾವರೇ ಎಲ್ಲ ನಾವೆಲ್ಲ ಒಬ್ಬೊಬ್ರಿಗೊಬ್ಬರು ತಿನ್ಸ್ಕೊತಾ ಇದ್ವಿ, ಊಟ ತಿನ್ಸ್ಕೊತಾ ಇದ್ವಿ. ನಮ್ಮ ಬರೋಷ್ಟ್ರಲ್ಲಿ ನಮ್ಮ ಅಕ್ಕ ಎಲ್ಲ ಅಡುಗೆ ಮಾಡಿಟ್ಟಿದ್ಲು, ಅನ್ನ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಅವಳು ಮೆಹಂದಿ ಹಾಕಿಸ್ಕೊಂಡಿದ್ಲು. ಆಮೇಲೆ ನಾವೆಲ್ಲ ಬಂದು ಹಾಕಿಸ್ಕೊಂಡು ಊಟ ಎಲ್ಲ ಮಾಡಿದ್ದಾದ್ಮೇಲೆ ಸ್ವಲ್ಪ ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಇನ್ನು ಮಕ್ಳದೆಲ್ಲ ಆದಮೇಲೆ ನಾವೆಲ್ಲ ದೊಡ್ಡವ್ರು ಹಾಕಿಸ್ಕೊಳ್ಳೋಕ್ಕೆ ಕೂತ್ಕೊಂಡ್ವಿ. ಆಮೇಲೆ ನಮ್ಮ ಅಕ್ಕ ಬರೀ ಫ್ರಂಟ್ ಸೈಡ್ ಹಾಕಿಸ್ಕೊಂಡಿದ್ಲಲ್ಲ, ಅವಳು ಬ್ಯಾಕ್ ಸೈಡೆಲ್ಲ ಹಾಕಿಸ್ಕೊತಾ ಇದ್ಲು. ಅವಳು ಸ್ವಲ್ಪ ಗ್ರ್ಯಾಂಡಾಗೆ ಹಾಕಿಸ್ಕೊಂಡಿದ್ಲು, ನಾವೆಲ್ಲ ಸ ಸಿಂಪಲ್ಲಾಗೆ ಹಾಕಿಸ್ಕೊಂಡ್ವಿ.
ಸೌಂಡ್ ಮಾತ್ರ ಬರಲ್ಲ, ಸೌಂಡ್ ಇಲ್ಲ. ನೋಡಿ, ನಾನ್ ತಿಂತೀನಿ.
ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಮನೆಯೆಲ್ಲ ಗಜಿಬಿಜಿ ಗಜಿಬಿಜಿ ಅಂತ ಅನಿಸ್ತಾ ಇದೆ. ಮಕ್ಕಳೆಲ್ಲ ಜಾಸ್ತಿ ಇರೋದ್ರಿಂದ ಮನೆಯೆಲ್ಲ ಗಜಿಬಿಜಿ ಅಂತ ಅನಿಸ್ತಾ ಇತ್ತು. ಆಮೇಲೆ ನಮ್ಮಮ್ಮ ಮಮ್ಮ ಅಮ್ಮ ಮಕ್ಳಿಗೆಲ್ಲ ಊಟ ಹಾಕೊಂಡು ತಿನ್ನಿಸ್ತಾ ಇದ್ರು. ಆಮೇಲೆ ಮೆಹಂದಿನೂ ಹಾಕಾಯ್ತು. ಎಲ್ಲ ಮೆಹಂದಿದೆಲ್ಲ ವಿಡಿಯೋಸು ಫೋಟೋಸು ತೆಕ್ಕೊಂಡ್ವಿ. ಅದಾದ್ಮೇಲೆ ಗಿಫ್ಟ್ಗಳೆಲ್ಲ ಓಪನ್ ಮಾಡಿಸ್ತಾ ಇದ್ವಿ. ಅಂದರೆ ನಾವು ಅಕ್ಕ ತಂಗೀರು ಕೊಟ್ಟಿದ್ದು ನಾ ಅಷ್ಟು ಅದೇನು ಮಾತ್ರ ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಓಪನ್ ಮಾಡಿಸ್ತಾ ಇದ್ವಿ. ಯಾಕಂದರೆ ಬೆಳ್ಳಿ ಐಟಮ್ಸ್ ಆಗಿರೋದ್ರಿಂದ ಪೂಜೆಗೆ ಏನಾದರೂ ಯೂಸ್ ಆದರೆ ಗೃಹ ಪ್ರವೇಶಕ್ಕೆ ಯೂಸ್ ಮಾಡ್ಕೋಬೋದಲ್ವ ಅನ್ನೋ ಒಂದೇ ಕಾರಣದಿಂದ ಓಪನ್ ಮಾಡಿಸ್ತಾ ಇದ್ದೀವಿ. ನಾನು ಆಗಲೇ ಹೇಳಿದಾಗ ಇವಳು ನಮ್ಮ ಮೂರನೇ ಅಕ್ಕ, ನಮ್ಮ ಮೊದಲು ಎರಡನೇ ಅಕ್ಕ, ಮತ್ತು ನಾನು, ಮತ್ತು ನಮ್ಮ ನಾಲ್ಕನೇ ಅಕ್ಕ. ಇವರು ಇಷ್ಟು ಜನ ಕೊಟ್ಟಿದ್ದಂತಹ ಗಿಫ್ಟ್ಗಳನ್ನ ಓಪನ್ ಮಾಡ್ತಾ ಇದ್ಲು. ಒಂದೊಂದಾಗೆ ಓಪನ್ ಮಾಡಿ ಮಾಡಿ ನೋಡ್ತಾ ಇದ್ಲು. ಇನ್ನು ಈ ಗಿಫ್ಟ್ಗಳನ್ನೆಲ್ಲ ಅವಳನ್ನ ಕೇಳ್ಕೊಂಡೆ ಕೊಟ್ಟಿದ್ವಿ. ಅಂದರೆ ಅವಳಿಗೆ ಯೂಸ್ ಆಗುವಂಥದ್ದು ಒಬ್ಬರು ಕಳ್ಸಿದ ಚಂಬು, ಇನ್ನೊಬ್ಬರು ಆಮೇಲೆ ಪಂಚಪಾತ್ರೆ, ಆಮೇಲೆ ಗಂಟೆ, ಆಮೇಲೆ ಗಂಧಕಡ್ಡಿ ಚುಚ್ಚೋದು, ಮತ್ತು ಕರ್ಪೂರ ಬೆಳಗೋದು, ಈ ಥರದ್ದು ಎಲ್ಲರೂ ಒಂದೊಂದು ಅವಳಿಗೆ ಯೂಸ್ ಆಗುವಂಥದ್ದನ್ನೇ ಕೇಳ್ಕೊಂಡು ನಾವು ಮಾತಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ಗಿಫ್ಟ್ನ ಕೊಡಿಸಿದ್ವಿ. ಸರ್ಪ್ರೈಸ್ ಆಗಿ ಅವಳಿಗೆ ಗೊತ್ತಿಲ್ಲದೆ ಇರೋ ಥರ ಅಂತ ಏನೂ ತಂದಿರಲಿಲ್ಲ. ಇಂತಿಂಥ ತರ್ತೀವಿ ಅಂತ ಗೊತ್ತಿತ್ತು. ಬಟ್ ಯಾ ಆದರೆ ಯಾರು ಯಾವ್ದ್ಯಾವ್ದು ತರ್ತಾರೆ ಅಂತ ಗೊತ್ತಿರಲಿಲ್ಲ. ಅದನ್ನೆಲ್ಲ ನಮ್ಮ ಅಕ್ಕ ಓಪನ್ ಮಾಡಿಸ್ತಾ ಇದ್ಲು. ನಮ್ಮ ನಾಲ್ಕನೇ ಅಕ್ಕ ಓಪನ್ ಮಾಡಿ ನೋಡ್ಬಿಡು, ಇವತ್ತೇ ನಾಳೆ ಪೂಜೆ ಯೂಸ್ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಸ್ತಾ ಇದ್ಲು. ಅವಳೆಲ್ಲ ಓಪನ್ ಮಾಡಿ ಮಾಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡೋದಾಯ್ತು. ಇನ್ನು ಗಿಫ್ಟ್ ಎಲ್ಲ ಓಪನ್ ಮಾಡಿ ಮೆಹಂದಿ ಎಲ್ಲ ಹಾಕಿಸಿ ಒಣಗಿಸಿ ಎಲ್ಲ ತೊಳೆದಿದ್ದಾಯ್ತು, ಊಟನೂ ಆಯಿತು. ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಈ ಥರ ಅದೇ ಒಂಗಣೆ ದಾರ ಅಂತೀವಿ ನಾವು, ನಿಮ್ಮ ಕಡೆ ಏನು ಹೇಳ್ತೀರೋ ಗೊತ್ತಿಲ್ಲ, ಅದೇ ನವಧಾನ್ಯ ಹಾಕಿ ಅರ್ಶಿಣದ ಬಟ್ಟೆಗೆ ಹಾಕಿ ಕಟ್ತಾರೆ ನೋಡಿ, ಪೂಜೆಗೆಲ್ಲ ಯೂಸ್ ಮಾಡ್ತಾರಲ್ವ, ಅದನ್ನು ಕಟ್ತಾ ಇದ್ಲು. ಸೊ ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇದ್ರು, ಪೂಜೆಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹ ಪ್ರವೇಶದ vlog ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.